ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ನೈನ್ ತರ್ಟಿ ಆಗ್ತಾ ಬರ್ತಾ ಇದೆ. ಟಿಫನ್ ಎಲ್ಲ ತಿಂದಿದ್ದಾಯಿತು. ಯಶಿಗೂ ಸಹಿತ ಟಿಫನ್ ತಿನ್ನಿಸಿದ್ದೆ. ಅವಳಿಗೆ ಫೇವ್ರೇಟ್ ಇಡ್ಲಿ ಅಂತಲೇ ಹೇಳ್ಬೋದು. ಇಡ್ಲಿ ಆದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ, ಅದಕ್ಕೆ ಸ್ವಲ್ಪ ಇಡ್ಲಿ ಎಲ್ಲ ಮಾಡಿದ್ವಿ, ಇಡ್ಲಿ ಚಟ್ನಿ ಎಲ್ಲ ಮಾಡಿದ್ವಿ. ಇಡ್ಲಿನೂ ಸಹಿತ ಮಾಡಿ ತಿಂದಿದ್ದಾಯಿತು. ಇವಾಗ ನನ್ನ ಹಸ್ಬೆಂಡ್ ಒಬ್ಬರಿಗೆ ಬಂದಾದಮೇಲೆ ಸ್ವಲ್ಪ ಬಿಸಿದು ಮಾಡ್ಕೊಡೋಣ ಇಡ್ಲಿ. ಇಡ್ಲಿ ತಣ್ಣಗಾದರೆ ತಿನ್ನೋದಕ್ಕಾಗೋದಿಲ್ಲ, ಒಂಥರ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಲ್ವಾ. ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ರೆಡಿ ಆಗೋಣ ಅಂತ ತಲೆ ಬಾಚ್ಕೋಬೇಕು. ನಿನ್ನೆ ತಲೆ ಸ್ನಾನ ಮಾಡಿದ್ದು ಬಾಚ್ಕೊಂಡಿದ್ದೆ, ಸಿಕ್ಕ ಥರ ಆಗಿದೆ. ಅದಕ್ಕೆ ಸ್ವಲ್ಪ ತಲೆ ಬಾಚ್ಕೊಂಡು ಎತ್ತಿ ಕಟ್ಟೋಣ ಅಂತ. ಸುಮ್ಮನೆ ಫ್ರೀ ಹೇರ್ ಬಿಟ್ಕೊಂಡ್ರೆ ಹೇರು ಸಹಿತ ತುಂಬ ಉದುರೋಗ್ಬಿಡುತ್ತೆ. ನನಗಂತೂ ಇವಾಗಂತೂ ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟೊಂದು ಉದುರೋಗಿದೆ ನೋಡಿ. ಇನ್ನು ಮುಂದೆನೂ ಹೇರು ಉದುರೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಡೆಲಿವರಿಗಂತೂ ತುಂಬಾ ಉದುರೋಗ್ಬಿಡುತ್ತೆ ಅಲ್ವಾ. ಡೆಲಿವರಿ ಟೈಮಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಜಾಸ್ತಿ ಪ್ರೋಟೀನು ವಿಟಮಿನ್ ಇರೋದನ್ನು ಜಾಸ್ತಿ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಆ ಟೈಮಲ್ಲಿ ನಾವು ಚೆನ್ನಾಗಿ ಕೇರ್ ಮಾಡಿಕೊಂಡ್ರೆ ಪರವಾಗಿಲ್ಲ. ಇಲ್ಲ ಅಂತಂದರೆ ಹೇರ್ ಫಾಲ್ ಆಲ್ಮೋಸ್ಟ್ ಎಲ್ಲ ಬಾಣಂತಿಯರಿಗೂ ಸಹಿತ ಹೇರ್ ಫಾಲ್ ಆಗೇ ಆಗುತ್ತೆ. ಇನ್ನೇನು ಸ್ವಲ್ಪ ಬಾಣಂತನ ಮಾಡ್ಕೊಂಡಾದಮೇಲೆ ಹೇರ್ ತುಂಬ ಚೆನ್ನಾಗಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಈ ರೀತಿಯಾಗಿ ಎತ್ತಿ ಕಟ್ಬಿಡ್ತೀನಿ. ತುಂಬ ಕೌಲು ಹೊಡೆದ್ಬಿಟ್ಟಿದೆ, ಮತ್ತು ಕಟ್ ಮಾಡ್ತೀನಿ ನಾನು. ಬಾಣಿಂತನ ಆದಮೇಲೆ ನಂದು ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ಆದಮೇಲೆ ಹೇರನ್ನು ಫುಲ್ಲು ಇಷ್ಟುದ್ದ ಕಟ್ ಮಾಡಿಬಿಟ್ಟು ಸ್ವಲ್ಪ ಬಿಟ್ಕೊಳ್ತೀನಿ. ಆಮೇಲೆ ಹೇರಿಗೆ ಚೆನ್ನಾಗಿ ಏನಾದ್ರು ಮನೇಲಿ ಏನಾದ್ರೂ ಕೇರ್ ಮಾಡ್ಕೊಳ್ತೀನಿ. ಹೇರ್ ಕೇರ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಬೆಳೆಸ್ತೀನಿ. ಸ ಕೌಲಂತೂ ತುಂಬ ಹೊಡೆದಿದೆ ಮಾತ್ರ ನನ್ನ ಕೂದಲಲ್ಲಿ. ಕೌಲು ಚಿಕ್ಕ ಚಿಕ್ಕದು ಎರಡೆರಡು ಒಂದೊಂದು ಕೂದಲಲ್ಲಿ ಎರಡೆರಡು ಬರುತ್ತೆ ನೋಡಿ, ಅದು ತುಂಬ ಆಗಿಬಿಟ್ಟಿದೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಕ್ರೀನು ಸಹಿತ ನೆನೆಸಿಟ್ಟಿದ್ದೀನಿ, ಕಿಟಕಿ ಸ್ಕ್ರೀನ್ ಎಲ್ಲನೂ ಸಹಿತ ನೆನೆಸಿಟ್ಟಿದ್ದೀನಿ. ಇನ್ನೇನು ಸೀಮಂತ ದಿನ ಬರುತ್ತೆ ಅಲ್ವಾ, ಸಂಡೇ ಬರುತ್ತೆ ಅಲ್ವಾ, ಅದಕ್ಕೆ ಇವತ್ತು ಎಲ್ಲ ಸ್ಕ್ರೀನೆಲ್ಲ ವಾಶ್ ಮಾಡಿಟ್ಬಿಟ್ರೆ ಸರಿ ಹೋಗುತ್ತೆ, ಗಲೀಜೆಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗಲಿಂದಲೇ ಸ್ಕ್ರೀನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಮಂತ್ಲಿ ಒಂದ್ಸರಿ ಸ್ಕ್ರೀನ್ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಂತ್ಲಿ ಒಂದ್ಸರಿ ಸ್ಕ್ರೀನ್ ವಾಶ್ ಮಾಡ್ಕೊಳ್ತಾ ಇರ್ತೀವಿ. ಮನೆ ಒಳಗಿದ್ರೂ ಸಹಿತ ಎಷ್ಟೊಂದು ಧೂಳು ಗೊತ್ತಾ, ಇಷ್ಟೊಂದು ಧೂಳು ಇರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ದಿನ ಕ್ಲೀನ್ ಮಾಡಿರೋ ಸಹಿತ ಧೂಳು ಇದ್ದೇ ಇರುತ್ತೆ, ಎಲ್ಲಿಂದೆಲ್ಲಾರು ಬಂದೇ ಬರುತ್ತೆ. ಕಿಟಕಿ ಎಲ್ಲ ಓಪನ್ ಮಾಡ್ತೀವಲ್ವಾ, ಹೊರಗಡೆಯಿಂದ ಧೂಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಇವಾಗ ಬಿಸಿನೀರಿಗೆ ಸ್ವಲ್ಪ ಸರ್ಫ್ ಎಕ್ಸೆಲ್ ಪೌಡರನ್ನು ಹಾಕಿ ಸ್ಕ್ರೀನನ್ನು ಹಾಕಿದ್ದೀನಿ. ಸ್ಕ್ರೀನನ್ನು ಚೆನ್ನಾಗಿ ಬ್ರಷಲ್ಲಿ ಉಜ್ಜಿಬಿಟ್ಟು ನಿಧಾನಕ್ಕೆ ಉಜ್ತೀನಿ. ಮೂರು ಸ್ಕ್ರೀನ್ ಇದೆ, ಜಾಸ್ತಿ ಏನಿಲ್ಲ. ಕಿಟಕಿದು ಚಿಕ್ಕ ಚಿಕ್ಕದು ಮೂರು ಸ್ಕ್ರೀನ್ ಇದೆ. ಇವತ್ತೇನು ಬಟ್ಟೆ ಹಾಕೋದಕ್ಕೆ ಹೋಗೋದಿಲ್ಲ, ಕಡಿಮೆ ಇದೆ, ಬಟ್ಟೆ ಕಡಿಮೆ ಇದೆ. ನಾಳೆ ನಾಳೆ ವಾರ, ನಾಳೆ ಏನು ಹಾಕೋದಕ್ಕೆ ಹೋಗೋದಿಲ್ಲ, ನಾಡ್ದು ಹಾಕ್ತೀವಿ. ನಾಳೆ ಬಿಟ್ಟು ನಾಡ್ದು ಬಟ್ಟೆನ ಹಾಕ್ತೀವಿ. ಎಲ್ರದ್ದು ಒಂದೊಂದೇ ಜೊತೆ ಇರೋದು, ಎರಡು ಜೊತೆ ಇದ್ದಿರೇ ಹಾಕೋದಿತ್ತು, ಒಂದೊಂದೇ ಜೊತೆ ಅಲ್ವಾ, ಅದಕ್ಕೆ ಏನು ಬಟ್ಟೆ ಏನು ಹಾಕೋದಿಲ್ಲ. ಇವತ್ತು ಸ್ಕ್ರೀನ್ ವಾಶ್ ಮಾಡಿಬಿಟ್ಟು ಒಣ ಹಾಕೋದಷ್ಟೇ ಇನ್ನು ಸಣ್ಣ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಶು ಆಟ ಆಡ್ತಾ ಇದ್ದಾಳೆ ಹೊರಗಡೆ, ಆಲ್ರೆಡಿ ಅಮ್ಮ ಅಂತ ಕರಿತಾ ಇದ್ದಾಳೆ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಹಾಗೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ, ನನಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಬನ್ನಿ ಮುಂದೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ.
ಇಲ್ಲಿ ಆವಾಗಲೇ ಹೇಳ್ದಂಗೆ ಸ್ಕ್ರೀನ್ ವಾಶ್ ಮಾಡ್ತೀನಿ ಅಂತ ಅಂದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ಕ್ರೀನನ್ನು ವಾಶ್ ಮಾಡಿದ್ದೆ. ಮೂರು ಸ್ಕ್ರೀನ್ ಇದೆ, ಮೂರು ಸ್ಕ್ರೀನ್ ಅಷ್ಟೇ ಎಷ್ಟು ಗಲೀಜಾಗಿತ್ತು ಗೊತ್ತಾ. ಮಂತ್ಲಿ ಮಂತ್ಲಿ ವಾಶ್ ಮಾಡಿದರೂ ಸಹಿತ ಬಿಸಿನೀರಿಗೆ ಹಾಕಿ ಸರ್ಫ್ ಎಕ್ಸೆಲ್ ಪೌಡರ್ ಹಾಕಿ ನೆನೆಸಿಟ್ಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ಗಲೀಜಾಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ನೀಟಾಗಿ ವಾಶ್ ಮಾಡಿದ್ದೀನಿ ನೋಡಿ. ಹಾಂ, ಕಂಫರ್ಟೆಲ್ಲ ಹಾಕ್ಬಿಟ್ಟು, ಕಂಫರ್ಟ್ ಸ್ವಲ್ಪ ಇತ್ತು, ಅದು ಜಾಸ್ತಿ ಇರಲಿಲ್ಲ. ಕಂಫರ್ಟೆಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮೂರನ್ನು ಸಹಿತ ವಾಶ್ ಮಾಡಿದ್ದೀನಿ. ಹೇಗಿದ್ರು ಇವತ್ತು ಬಿಸಿಲು ಬಂದಿದೆ, ಬಿಸಿಲು ಬಂದರೆ ಪರವಾಗಿಲ್ಲ, ಬ ಚೆನ್ನಾಗಿ ಬೇಗನೆ ಒಣಕೊಂಡ್ಬಿಡುತ್ತೆ. ಸ್ಕ್ರೀನ್ ಹಾಕ್ಬೇಕಲ್ವ ಹಿಂದಗಡೆ ಕಿಟಕಿ, ಯಶು ಮಲ್ಕೋತಾಳೆ, ಅವಳಿಗೆ ಸ್ವಲ್ಪ ಲೈಟ್ ಬೆಳ್ಕೊಂಡ್ರು ಸಹಿತ ಆಗೋದಿಲ್ಲ. ಅದಕ್ಕೆ ಬೇಗನೆ ವಾಶ್ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಒಂದು ಟೆನ್ ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. ಅವಳು ಟ್ವೆಲ್ ಓ ಕ್ಲಾಕಿಗೆ ಮಲ್ಕೋತಾಳೆ, ಎರಡು ಅವರ್ ಒಣಕೊಳ್ಳುತ್ತೆ ಆರಾಮ್ಸಾಗಿ, ಆಮೇಲೆ ಹಾಕೋಬೋದು ಅಂತ ಇಲ್ಲಿ ನಾನು ನೀಟಾಗಿ ಒಣಹಾಕಿದ್ದೀನಿ. ನೀರು ಸ್ವಲ್ಪ ಬರ್ತಾಯಿದೆ, ಎಷ್ಟೇ ಹಿಂಡಿದ್ರು ಸಹಿತ ಅದು ಇಂಗ್ತಾನೆ ಇರಲಿಲ್ಲ, ಒಂಥರ ಸ್ಕ್ರೀನ್ ಒಂಥರ ಇದಲ್ವ, ಸಿಲ್ಕ್ ಥರ ಇದೆ, ಅದಕ್ಕೆ ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಬಿಸಿಲಿಗೆ ಬೇಗನೆ ಒಣಗಿಬಿಡುತ್ತಲ್ವ, ತೆಳ್ಳಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಮತ್ತು ಯಶುದು ಒಂದು ಐದಾರು ಚಡ್ಡಿ ಇದ್ದು ಫ್ರೆಂಡ್ಸ್, ದಿನಕ್ಕೆ ಅವಳದು ಚಿಕ್ಕ ಮಕ್ಳು ಅಂದರೆ ಹಾಗೆಲ್ಲ ಒಂದು ಐದಾರು ಒಂದು ಏಳೆಂಟು ಚಡ್ಡಿ ಏನಾದ್ರು ಒಂದು ಗಲೀಜು ಮಾಡ್ಕೊಂಡು ಗ ಇದು ಮಾಡ್ತಾ ಇರ್ತಾರೆ. ಅವಳದು ಸಹಿತ ವಾಶ್ ಮಾಡಿದ್ದೆ. ಯಾಕೆ ಅಂತಂದರೆ ಇವತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿಲ್ಲ, ಅದಕ್ಕೆ ಸ್ವಲ್ಪ ಯಶುದು ಚಡ್ಡಿ ಇತ್ತಲ್ಲ ಅದನ್ನೇ ಹಾಕ್ತಾ ಒಣಾಕ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಚಡ್ಡಿ ಇತ್ತು, ಹಾಗೆ ಬಿಸಿಲಿಗೆ ಬೇಗ ಒಣಕೊಂಡ್ಬಿಡುತ್ತೆ ಅಲ್ವಾ, ಇರಲಿ ಅಂತ ಹೇಳ್ಬಿಟ್ಟು ಬೇಗನೆ ಒಣಗ್ಸೋದಕ್ಕೆ ಹಾಕಿದ್ದೀನಿ. ಯಶು ಸ್ವಲ್ಪ ಚಡ್ಡಿ ಟೀ ಶರ್ಟು ಎಲ್ಲ ಫುಲ್ ಗಲೀಜು ಮಾಡ್ಕೊಳ್ಳೋದು ಜಾಸ್ತಿ. ಅವಾಗವಾಗ ಏನಾದ್ರು ತಿಂತಾ ಇರ್ತಾಳೆ, ಗಲೀಜು ಮಾಡ್ಕೊತಾಳೆ, ಆಟ ಆಡ್ತಾಳೆ, ಗಲೀಜು ಮಾಡ್ಕೊತಾ ಇರ್ತಾಳೆ. ಸಣ್ಣ ಮಕ್ಕಳು ಹಾಗೆ ಅಲ್ವಾ, ದಿನಕ್ಕೆ ಅವಳಿಗೆ ಎರಡರಿಂದ ಮೂರು ಟೀ ಶರ್ಟ್ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ, ಆ ರೀತಿ ಮಾಡ್ಕೊತಾಳೆ. ಡೈಲಿ ಮೈ ಸ್ನಾನ ಏನು ಮಾ ಮೈ ಸ್ನಾನ ಮಾಡ್ತೀನಿ, ತಲೆ ಸ್ನಾನ ಏನು ಮಾಡಿಸೋದಿಲ್ಲ. ಆದರೆ ನಾನು ಡೈಲಿ ತಲೆ ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಸ್ವಲ್ಪ ನಾನು ದಿನ ಬಿಟ್ಟು ದಿನ ತಲೆ ಸ್ನಾನ ಮಾಡ್ತೀನಿ, ಇಲ್ಲ ಅಂತಂದರೆ ದಿನ ನಾನು ಮೈ ಸ್ನಾನ ಮಾಡ್ತೀನಿ. ನೋಡಿ ಬಿಸಿಲಿಗೆ ಎಷ್ಟು ಬೇಗ ಒಣಕೊಳ್ಳುತ್ತೆ ಗೊತ್ತಾ, ಸ್ಕ್ರೀನು ಬೇಗನೆ ಒಣಕತ್ತು, ಒನ್ ಅವರ್ಗಲ್ಲೇ ಬೇಗ ಒಣಕತ್ತು ಅಂತಲೇ ಹೇಳ್ಬೋದು. ವಾಷಿಂಗ್ ಮಿಷಿನ್ಗೆ ಸ್ಕ್ರೀನ್ ಹಾಕ್ಬಾರ್ದು ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ ಸ್ಕ್ರೀನ್ ಹಾಕಿದರೆ ಅಲ್ಲಿ ಪೈಪ್ ಹಾಕೋ ಹತ್ರ ಒಂದು ಸ್ಟೀಲಿಂದು ರೌಂಡು ಕೊಟ್ಟಿರ್ತಾರೆ ನೋಡಿ, ಅದೆಲ್ಲ ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ವಾಷಿಂಗ್ ಮಿಷಿನ್ಗೇನು ನಾನು ಹಾಕೋದಕ್ಕೆ ಹೋಗೋದಿಲ್ಲ. ಮಿಷಿನು ಸಹಿತ ಆದಷ್ಟು ಬೇಗ ಕೆಟ್ಟೋಗ್ಬಿಡುತ್ತೆ, ಯಾರು ಗೊತ್ತಿಲ್ಲದರು ತಿಳ್ಕೊಳ್ಳಿ. ನನಗೂ ಯಾರೋ ಹೇಳಿದ್ದು ವಾಷಿಂಗ್ ಮಿಷಿನ್ಗೆ ಸ್ಕ್ರೀನನ್ನು ಹಾಕ್ಬಾರ್ದು ಅಂತ. ಇಲ್ಲಿ ನನ್ನ ಹಸ್ಬೆಂಡು ನೋಡ್ತಿರ್ಬೋದು, ಡ್ಯೂಟಿಗೆ ಹೋಗಿದ್ರು ಅಂದಲ್ಲ, ಬಂದಾಯಿತು, ಆಲ್ರೆಡಿ ಬಂದಿದ್ದಾರೆ, ನೋಡ್ತಾ ಇದ್ದಾರೆ. ಅವ್ರಿಗೆ ಈ ರೀತಿ ಊಟ ಮಾಡೋದು ವಿಡಿಯೋ ತೆಗಿಬೇಕು ಅಂದರೆ ಆಗೋದಿಲ್ಲ, ಅದಕ್ಕೆ ನೋಡೋಣ ಅಂತ ನಾನೇ ಹಾಗೆ ಸಿಂಪಲ್ಲಾಗಿ ವಿಡಿಯೋ ತೆಗಿತಾ ಇದ್ದೆ. ಒಂದೊಂದು ಸರಿ ಹಾಗೆ ಅವರು ಊಟ ಮಾಡ್ಬೇಕಾದ್ರೆ ಏನು ಡಿಸ್ಟರ್ಬ್ ಆಗಬಾರ್ದು, ವಿಡಿಯೋ ತೆಗೆದ್ರೆ ಒಂಥರ ಮುಜುಗರ ಆಗ್ತಾ ಇರುತ್ತೆ ಅಲ್ವಾ ಅವ್ರಿಗೂ ಸಹಿತ. ಅದಕ್ಕೆ ಏನಮ್ಮ ಬಿಡಮ್ಮ ಇದೆಲ್ಲ ಊಟ ಏನು ತೆಗಿತೀಯ ಅಂತ ಹೇಳಿದ್ರು. ಬಿಸಿ ಬಿಸಿ ಇಡ್ಲಿನೂ ಸಹಿತ ಅವ್ರಿಗೂ ಸಹಿತ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೆ. ಬಿಸಿ ಇಡ್ಲಿನ ಚೆನ್ನಾಗಿತ್ತು ಇಡ್ಲಿ ಮತ್ತು ಗೋರಿಕಾಯಿ ಪಲ್ಯ ಮಾಡಿದ್ದೆ, ಅದಕ್ಕೆ ಸೂಪರಾಗಿತ್ತು ಮಾತ್ರ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಇದೆಲ್ಲ ತೆಗಿಬೇಡ ಬಿಡಮ್ಮ, ಆಫ್ ಮಾಡು ಅಂತ ಹೇಳ್ತಾಯಿದ್ರು. ನನಗೆ ನಗು ಬರ್ತಾಯಿತ್ತು, ಅವ್ರು ನೋಡೇ ಇಲ್ಲ ಪಾಪ. ಆಮೇಲೆ ಲಾಸ್ಟಿಗೆ ನೋಡ್ತಾ ಇದ್ದಾರೆ, ಊಟ ಮಾಡಿ ಕೈ ನೆಕ್ಬೇಕಾದ್ರೆ ಹೇಳ್ತಾಯಿದ್ರು, ಆಫ್ ಮಾಡಮ್ಮ ಸಾಕು ಬೇಡ ಅಂತ ಹೇಳ್ತಾಯಿದ್ರು. ಇವಾಗ ಇನ್ನೇನಿಲ್ಲ ಫ್ರೆಂಡ್ಸ್, ಹೊಟ್ಟೆ ತುಂಬ ಆಗುವಷ್ಟು ಇಡ್ಲಿ ಎಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ ಇವತ್ತು. ನಾವು ಊಟ ಅಂತ ಅಂದರೆ ಇಡ್ಲಿ ಅಂದರೆ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ಇಡ್ಲಿ ದೋಸೆ ಅಂದರೆ ವೀಕ್ಲಿ ಒಂದು ಎರಡರಿಂದ ಮೂರು ಟೈಮ್ ಆದ್ರೂ ಮಾಡೇ ಮಾಡ್ತೀವಿ ಇಡ್ಲಿ ದೋಸೆನ. ಚೆನ್ನಾಗಿತ್ತು ಇಡ್ಲಿ ದೋಸೆ ತಿಂದಿದ್ದಾಯಿತು. ಇವಾಗ ಆಲ್ಮೋಸ್ಟು ಸಂಜೆ ಆಗ್ತಾ ಬರ್ತಾ ಇದೆ. ಸಂಜೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ, ಯಾಕೆಂತಂದರೆ ಸ್ವಲ್ಪ ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ರೆಸ್ಟ್ ಮಾಡಬೇಕು ಅಲ್ವ ಈ ಟೈಮಲ್ಲಿ, ಯಾವಾಗ ಡೆಲಿವರಿ ಆಗುತ್ತೋ ಏನೋ, ಅದೊಂದು ಭಯದಿಂದ ಇದು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಮಧ್ಯಾಹ್ನದೊತ್ತು ನನಗೆ ನಿದ್ದೆ ಜಾಸ್ತಿ ಬರ್ತಾ ಇರುತ್ತೆ, ನೈಟ್ ಹೊತ್ತು ನಿದ್ದೆ ಮಾಡೋದೇ ಇಲ್ಲ. ಪ್ರೆಗ್ನೆನ್ಸಿ ಅವ್ರಿಗೆ ಲಾಸ್ಟಿಗೆ ಬರ್ತಾ ಬರ್ತಾ ಹಾಗೆ ಅಂತ ಅನಿಸುತ್ತೆ. ಎಷ್ಟೇ ನಿದ್ದೆ ಮಾಡೋದು ಮಾಡೋಕ್ಕೆ ಟ್ರೈ ಮಾಡಿದರೆ ಸಹಿತ ನಿದ್ದೆನೇ ಬರ್ತಾಯಿಲ್ಲ. ಅದಕ್ಕೆ ನಾನು ಮಧ್ಯಾಹ್ನದೊತ್ತು ನಾನು ಯಶು ಮಲಗಿದ್ದಾದಮೇಲೆ ನಾನು ಆದಷ್ಟು ನಾನು ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ, ರೆಸ್ಟ್ ಮಾಡ್ತೀನಿ. ಚೆನ್ನಾಗಿ ನಿದ್ದೆ ಮಾಡಬೇಕು ಈ ಟೈಮಲ್ಲಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಯಾವಾಗ ಫ್ರೀ ಇರ್ತೀನಿ ನೋಡಿ ಆವಾಗ ನಾನು ವಿಡಿಯೋನ ಶೂಟ್ ಮಾಡ್ಕೊಂಡ್ಬಿಡ್ತೀನಿ. ಸಂಜೆ ಆಗ್ತಾ ಬರ್ತಾಯಿದೆ. ಮೊಟ್ಟೆ ಕೋಳಿ ತೊಗೊಂಬಂದಿದ್ರು, ಎರಡು ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ರು. ಆಲ್ಮೋಸ್ಟ್ ಇದು ಮೊಟ್ಟೆ ಮತ್ತು ಗುಂಡಿಗೆಕಾಯಿ ಎಲ್ಲ ಸೇರಿ ಎರಡೂವರೆ ಕೆ ಜಿ ಹತ್ತತ್ರ ಇದೆ. ತುಂಬ ಚೆನ್ನಾಗಿದೆ, ಎಷ್ಟೋ ದಿನ ಆಗಿತ್ತು. ಈಗ ನಾವು ವೀಕ್ಲಿ ಒನ್ ಟೈಮು ಚಿಕನ್ನು ಇಲ್ಲ ಮಟನ್ನು ಏನಾದ್ರು ತರೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಅದು ಜಾಸ್ತಿ ತಿನ್ನಬಾರ್ದು ಅಲ್ವಾ ಚಿಕನ್ನು ಸಹಿತ, ಅದಕ್ಕೆ ದಿನ ನಾನು ಮೊಟ್ಟೆ ತಿನ್ಕೊಂಬಿಡ್ತೀನಿ. ವೀಕ್ಲಿ ಒನ್ ಟೈಮ್ ನಾವು ಚಿಕನ್ ತರ್ತಾ ಇರ್ತೀವಿ. ಇಲ್ಲ ಅಂತಂದರೆ ಮುಂಚೆ ಆಗಿದ್ರೆ ನನ್ನ ಹಸ್ಬೆಂಡ್ಗೆ ಚಿಕನ್ ಅಂದರೆ ತುಂಬ ಇಷ್ಟ. ವೀಕ್ಲಿ ಒಂದು ಎರಡರಿಂದ ಮೂರು ಟೈಮ್ ತರ್ತಾ ಇದ್ದೀವಿ. ಸುಮ್ಮನೆ ಎಲ್ರಿಗೂ ಓವರ್ ಹೀಟ್ ಆಗಿಬಿಟ್ಟಿತ್ತು, ಬೇಡ ಅಂತ ಹೇಳ್ಬಿಟ್ಟು ಇವಾಗ ಚಿಕನನ್ನು ನಮ್ಮಮ್ಮ ವಾಶ್ ಮಾಡ್ತಾ ಇದ್ದಾರೆ. ಅಮ್ಮನೂ ಸಹಿತ ವಾಶ್ ಮಾಡಿಕೊಟ್ರೆ ನಾನು ಚಿಕನ್ ಸಾಂಬಾರು ಬೇಗನೆ ಮಾಡ್ತಾಯಿದ್ದೀನಿ. ಇಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಮೊಟ್ಟೆ ಕೋಳಿ ಸಾಂಬಾರನ್ನೇ ಮಾಡ್ತಾಯಿದ್ದೀವಿ. ಎರಡು ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ರು, ಅದ್ರದ್ದು ಪುಕ್ಕ ಎಲ್ಲ ಹೋಗ್ಬಿಟ್ಟು ಎರಡು ಕೋಳಿ ಅಂದರೆ ಒಂದು ಮೂರು ಕೆ ಜಿ ಹತ್ತತ್ರ ಬಂದಿರುತ್ತೆ. ಚೆನ್ನಾಗಿತ್ತು ಮಾತ್ರ. ಇವಾಗ ಸ್ವಲ್ಪ ಒಂದು ಎರಡೂವರೆ ಕೆ ಜಿ ಪುಕ್ಕ ಎಲ್ಲ ಹೋಗ್ಬಿಟ್ಟು ಒಂದು ಎರಡೂವರೆ ಕೆ ಜಿ ಕೋಳಿ ಬಂದಿತ್ತು. ಅದನ್ನು ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ರುಬ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ದೀನಿ. ನಾಟಿ ಕೋಳಿ ಸಾಂಬಾರು ಅಂದರೆ ನನಗೆ ತುಂಬ ಇಷ್ಟ. ನಾಟಿ ಕೋಳಿ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು ಅಂದರೆ ತುಂಬ ಇಷ್ಟ ಆಗ್ತಾಯಿರುತ್ತೆ. ಯಶು ಕರ್ಕೊಂಡು ನನ್ನ ಹಸ್ಬೆಂಡು ಕೆಳಗಡೆ ಇದ್ದಾರೆ, ಬಾ ಅಂದರು. ಯಶುನ ಆಟ ಆಡಿಸ್ತಾ ಇದ್ದಾರೆ. ಫೋನ್ ಮಾಡಿದೆ, ಇವಾಗ ಬರ್ತಾರೆ ಅವರು ಸಹಿತ. ಇವಾಗ ಬರ್ತಾರೆ, ನೋಡ್ತಿರ್ಬೋದು. ಇವಾಗ ಜಸ್ಟ್ ಅವರು ಸಹಿತ ಬಂದು ಎಲ್ಲ ನೀಟಾಗಿ ಇದು ಮಾಡಿಕೊಡ್ತಾ ಇದ್ದಾರೆ. ಚಿಕನ್ನಲ್ಲಿ ಕೋಳಿಲಿ ಇದು ಬರುತ್ತೆ ಅಲ್ವಾ ಫ್ರೆಂಡ್ಸ್, ಆ ಗುಂಡಿಗೆಕಾಯಿ ಮತ್ತು ಆ ಮೊಟ್ಟೆದ್ರಲ್ಲಿ ಇದು ಬರುತ್ತೆ ನೋಡಿ, ಆ ಚಿಕ್ಕ ಚಿಕ್ಕ ಮೊಟ್ಟೆ ಅದೆಲ್ಲ ಬರುತ್ತೆ ನೋಡಿ. ಅದೆಲ್ಲನೂ ಸಹಿತ ಇವಾಗ ನಾನು ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಚಿಕನ್ ಸಾಂಬಾರು ಆಗೋ ಅಷ್ಟೊತ್ತಿಗೆ ಎಲ್ರಿಗೂ ಸಹಿತ ಕೊಡೋಣ ಅಂತ ಸ್ವಲ್ಪ ಜಾಸ್ತಿ ಒಂದು ಅರ್ಧ ಕೆ ಜಿ ಅಷ್ಟಿತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಇವಾಗ ಅದೆಲ್ಲ ಕಟ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸಾಂಬಾರೊಳಗೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದರೆ ಇವಾಗ ಸ್ವಲ್ಪ ಚಿಕನ್ನು ಬೇಯೋಷ್ಟೊತ್ತಿಗೆ ಮಕ್ಕಳು ಕಾಯ್ತಾ ಇರ್ತಾರಲ್ವ, ನಮ್ಮ ಯಶಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂದುಬಿಡ್ತಾಳೆ ಅಂತ.
ಇಲ್ಲಿ ನಾನು ಯಶಿಗೆ ಅಂತ ಹೇಳ್ಬಿಟ್ಟು ಗುಂಡಿಗೆಕಾಯಿ ಅದೆಲ್ಲನೂ ಸಹಿತ ಕಟ್ ಮಾಡ್ತಾಯಿದ್ದೀವಿ. ಕಟ್ ಮಾಡಿದ ನಂತರ ಏನಿಲ್ಲ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ, ಉಪ್ಪು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದರೆ ಚೆನ್ನಾಗಿ ಗುಂಡಿಗೆಕಾಯಿ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಆದರೆ ಚೆನ್ನಾಗಿ ವಾಶ್ ಮಾಡಬೇಕು, ಇಲ್ಲಾಂದರೆ ಸ್ಮೆಲ್ ಬಂದು ಬರೋ ಥರ ಆಗ್ತಾಯಿರುತ್ತೆ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇವಾಗ ನಾನು ಅದನ್ನು ಸಹಿತ ಫ್ರೈ ಮಾಡಬೇಕು. ಇನ್ನೊಂದು ಕಡೆಯೂ ಸಹಿತ ಚಿಕನ್ಗೆ ಇಟ್ಟಿದ್ದೀನಿ. ಮತ್ತು ಫ್ರೆಂಡ್ಸ್, ಇನ್ನೊಬ್ಬರು ಕೇಳ್ತಾ ಇದ್ರಿ, ಎಷ್ಟು ಜನ ಕೇಳ್ತಾ ಇದ್ದೀರಾ ಈ ಮಂತಲ್ಲಿ ನೀವು ಎಷ್ಟು ಕೆ ಜಿ ವೆಯ್ಟ್ ಇದ್ದೀರಾ ಅಂತ, ನೈನ್ ಮಂತ್ ಪ್ರೆಗ್ನೆನ್ಸಿಲಿ ಎಷ್ಟು ಕೆ ಜಿ ವೆಯ್ಟ್ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ ಫ್ರೆಂಡ್ಸ್. ಆಲ್ರೆಡಿ ಹೇಳಿದ್ದೀನಿ ಅಂತ ಅನಿಸುತ್ತೆ ನಾನು ಎಷ್ಟು ಕೆ ಜಿ ವೆಯ್ಟ್ ಇದ್ದೀನಿ ಅಂತ. ನಾನು ಇವಾಗ ಬಂದುಬಿಟ್ಟು ಹೋದ ತಿಂಗಳಲ್ಲಿ ಫಾರ್ಟಿ ಸಿಕ್ಸ್ ವೆಯ್ಟ್ ಇದ್ದೆ. ಹೋದ ಸರಿ ಚೆಕಪ್ಪಿಗೆ ಹೋದಾಗ ಫಾರ್ಟಿ ಸಿಕ್ಸ್ ವೆಯ್ಟ್ ಇದ್ದೆ. ಇವಾಗ ಬಂದುಬಿಟ್ಟು ಫಾರ್ಟಿ ಏಯ್ಟ್ ವೆಯ್ಟ್ ಇದ್ದೀನಿ ಅಂತಲೇ ಹೇಳ್ಬೋದು. ನಲವತ್ತೆಂಟು ಕೆ ಜಿ ಇದ್ದೀನಿ. ನನಗೆ ನಂಬೋಕ್ಕಾಗ್ತಾಯಿಲ್ಲ. ಹೋದ ಸರಿ ಯಶು ಡಿಲಿವರಿಲಿ ನಾನು ಫಾರ್ಟಿ ಫೈವ್ ಇದ್ದೆ. ಡಿಲಿವರಿಲೇ ನಾನು ನೈನ್ ಮಂತಲ್ಲೇ ನಾನು ಫಾರ್ಟಿ ಫೈವ್ ಇದ್ದೆ. ಇವಾಗ ಮೂರು ಕೆ ಜಿ ಜಾಸ್ತಿ ಇದ್ದೀನಿ, ಫಾರ್ಟಿ ಏಯ್ಟ್ ಇದ್ದೀನಿ. ಈಗ ನೆಕ್ಸ್ಟ್ ಮಂತು ಇನ್ನೂ ಒಂದು ಸ್ವಲ್ಪ ಹದಿನೈದು ದಿನ ಬಿಟ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ. ಆವಾಗ ಹೋದರೆ ಇನ್ನೆಷ್ಟು ಕೆ ಜಿ ವೆಯ್ಟ್ ಆಗ್ತೀನಿ ಏನೋ ಗೊತ್ತಿಲ್ಲ. ಮಗುನೂ ಸಹಿತ ವೆಯ್ಟ್ ಆಗ್ತಾಯಿದೆ. ಮಗುನೂ ಸಹಿತ ವೆಯ್ಟ್ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ಕ್ಯಾನಿಂಗಲ್ಲಿ. ನೋಡಿ ಯಶು ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಾಯಿದೆ ಅಂತ. ಅವಳಂತೂ ಅರ್ಧ ಗಂಟೆಗೂ ಟೀ ಶರ್ಟ್ ಚೇಂಜ್ ಮಾಡೋದು, ಚಡ್ಡಿ ಚೇಂಜ್ ಮಾಡೋದು ಮಾಡ್ತಾ ಇರ್ತಾಳೆ. ನೋಡ್ತಾ ಇದ್ದಾಳೆ, ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತಾ ಇದ್ಲು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಚಿಕ್ಕ ಚಿಕ್ಕ ಮೊಟ್ಟೆ, ಗುಂಡಿಗೆಕಾಯಿ ಅದೆಲ್ಲದೂ ಸಹಿತ ಫ್ರೈ ಮಾಡಿದ್ದೆ, ಚೆನ್ನಾಗಿತ್ತು. ನಾನು ಸಹಿತ ತಿನ್ನೋಣ ಅಂತ ತಿಂತಾಯಿದ್ದೀನಿ. ನಮ್ಮ ಅಕ್ಕನ ಮಕ್ಕಳಿಗೆ, ಅಮ್ಮಂಗೆ, ಎಲ್ರಿಗೂ ಸಹಿತ, ನನ್ನ ತಮ್ಮಂಗೆ ಎಲ್ರಿಗೂ ಸಹಿತ ಸ್ವಲ್ಪ ಸ್ವಲ್ಪ ಆಯಿತು. ಚೆನ್ನಾಗಿತ್ತು ಮಾತ್ರ. ಫ್ರೈ ಸೂಪರಾಗಿ ಮಾಡಿದ್ದೀಯ ಅಮ್ಮಿ, ಹೊರಗಡೆ ಇಷ್ಟಕ್ಕೇ ಜಾಸ್ತಿ ರೇಟ್ ಕೇಳ್ತಾರೆ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಸಿಂಪಲಾಗಿ ಆಯಿಲ್ ಹಾಕ್ಬಿಟ್ಟು, ಉಪ್ಪು ಹಾಕ್ಬಿಟ್ಟು, ಗರಂ ಮಸಾಲ ಹಾಕಿ ಫ್ರೈ ಮಾಡ್ಕೊಂಡ್ಬಿಟ್ಟಿದ್ದೆ. ಚೆನ್ನಾಗಿತ್ತು ಮಾತ್ರ. ಯಶಿದು ಒಂದು ಚೈನ್ ಇಲ್ಲ, ಒಂದು ಚೈನ್ ಹಾಕ್ಕೊಂಡಿದ್ದಾಳೆ ನೋಡಿ. ಒಂದು ಚೈನ್ ಬಂದುಬಿಟ್ಟು ಅವಳು ಬಿಚ್ಚಾಕೊಂಡ್ಬಿಟ್ಟಿದ್ದಾಳೆ. ಬಿಚ್ಚಾಕೊಂಡ್ಬಿಟ್ಟು ಅವ್ರ ಅಣ್ಣರ ಮೇಲೆ ಹೇಳ್ತಾವಳೆ, ಅಣ್ಣ ಮರದ ಮೇಲೆ ಚೈನ್ ಬಿಸಾಕ್ತಾ ಅಂತ ಹೇಳ್ತಾಯಿದ್ಲು. ತುಂಬ ತರಲೆ ಇತ್ತೀಚೆಗಂತೂ, ಏನಾದ್ರು ಒಂದು ತರಲೆ ಮಾಡ್ತಾ ಇರ್ತಾಳೆ. ಹೇಗೋ ಚೆನ್ನಾಗಿ ಊಟ ತಿಂತಾಳೆ ಫ್ರೆಂಡ್ಸ್, ಅದೊಂದೇ ಇಷ್ಟ ನನಗೆ. ಯಶು ಸಣ್ಣ ಇದ್ದರೂ ಸಹಿತ ತುಂಬ ಆರೋಗ್ಯವಾಗಿ ಚೆನ್ನಾಗಿ ಇದ್ದಾಳೆ. ಯಶುನ ಸಹಿತ ಇತ್ತೀಚೆಗೆ ವಿಡಿಯೋದಲ್ಲಿ ತೋರಿಸೋದಿಲ್ಲ, ಅವಳು ನಿಲ್ ನಿಂತ ನಿಂತ್ಕೊಳ್ಳೋದೇ ಇಲ್ಲ. ಬಾ ವಿಡಿಯೋ ಮಾಡೋಣ ಅಂದರೂ ಸಹಿತ ನಿಂತ್ಕೊಳ್ಳೋದೇ ಇಲ್ಲ. ಅದಕ್ಕೆ ಸುಮ್ಮನೆ ಎಂತಕ್ಕೆ ಅವಳಿಗೆ ಡಿಸ್ಟರ್ಬ್ ಮಾಡೋದು, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡಲಿ ಅಂತ ನಾನು ಏನು ಡಿಸ್ಟರ್ಬ್ ಮಾಡ್ದಂಗೆ ಬಿಟ್ಬಿಡ್ತೀನಿ. ನೋಡಿ ಸೂಪರಾಗಿದೆ ಮಾತ್ರ. ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದೆ. ಫೈನಲಾಗಿ ಸಾಂಬಾರು ಸಹಿತ ಆಯಿತು. ನಾವು ಇದೆಲ್ಲ ತಿನ್ನೋ ಅಷ್ಟೊತ್ತಿಗೆ ಮೊಟ್ಟೆ ಕೋಳಿ ಸಾಂಬಾರು ಸಹಿತ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡಿದ್ದೆ, ಸೂಪರಾಗಿ ಬಂದಿತ್ತು ಮಾತ್ರ ಸಾಂಬಾರು. ಇವಾಗಲೇ ಕುಡಿದ್ಬಿಡೋಣ ಅನ್ನಿಸ್ತಿತ್ತು, ಅಷ್ಟೊಂದು ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗಲೂ ನೋಡ್ತಾ ಇದ್ದೆ, ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಮಸಾಲೆ ಮಸಾಲೆ ಎಲ್ಲ ರುಬ್ಬಿಟ್ಟು ಮಾಡಿದ್ದೆ. ನಾಟಿ ಸ್ಟೈಲಲ್ಲಿ ಮಾಡಿದ್ದೆ.
ಹಾಸನಲ್ಲಿ ಯಾವ ರೀತಿ ಮಾಡ್ತಾರೆ ನೋಡಿ, ನಮ್ಮೂರ ಸೈಡಲ್ಲೆಲ್ಲ ಅದೇ ರೀತಿ ಮಾಡಿದ್ದೆ. ಖಂಡಿತವಾಗಿ ಯಾವಾಗಲಾದ್ರು ಒಂದು ಸರಿ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಮೊಟ್ಟೆ ಕೋಳಿ ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ. ನೀವು ಹೋಗಿ ಚೆಕ್ ಮಾಡ್ಬೋದು, ಚೆನ್ನಾಗಿದೆ ನೋಡಿ. ಜಾಸ್ತಿ ಸಾಂಬಾರೇನು ಮಾಡಿಲ್ಲ. ನಾಳೆ ಬುಧವಾರ ಅಲ್ವಾ, ನಮ್ಮದು ವಾರ ಇರೋದ್ರಿಂದ ಒಂದೇ ದಿನ ತಿನ್ನಬೇಕಾಗುತ್ತೆ, ಅದಕ್ಕೆ ಜಾಸ್ತಿ ಸಾಂಬಾರೇನು ಮಾಡಿಲ್ಲ. ಸಿಂಪಲ್ಲಾಗಿ ಈ ರೀತಿಯಾಗಿ ಸಾಂಬಾರನ್ನು ಮಾಡ್ಕೊಂಡಿದ್ದೀವಿ. ಸೂಪರಾಗಿತ್ತು ಮಾತ್ರ ಸಾಂಬಾರು. ಇನ್ನೇನು ಇಲ್ಲ, ಊಟ ಮಾಡಿ ಮಲಗೋದಷ್ಟೇ ಬಾಕಿ ಫ್ರೆಂಡ್ಸ್. ಬೇಗನೆ ಅಮ್ಮ ಮುದ್ದೆ ಕಟ್ತಾ ಇದ್ದಾರೆ. ಮುದ್ದೆ ನಾನೇನು ಕಟ್ಟೋದಕ್ಕೆ ಹೋಗೋದಿಲ್ಲ, ಮುದ್ದೆ ಕ ಅಮ್ಮನೇ ಕಟ್ತಾರೆ ಕಟ್ತಾ ಇರ್ತಾರೆ. ಇವಾಗ ಯಶಿಗೆ ಊಟ ತಿನ್ನಿಸ್ಬಿಟ್ಟು ನಾವು ಸಹಿತ ಊಟ ಮಾಡಿದ್ದಾಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ಬಂದುಬಿಟ್ಟು ಕೊಬ್ಬರಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ, ಯಾಕೆಂತಂದರೆ ತುಂಬ ಹೀಟು, ತುಂಬ ಬಾಡಿ ಹೀಟ್ ಅಂತಲೇ ಹೇಳ್ಬೋದು. ನಂದು ಯಶು ಯಶುದು ಬಂದ್ಬಿಟ್ಟು ಬಾಡಿ ಹೀಟ್ ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನೇ ನನಗೆ ಚೆನ್ನಾಗಿ ಸೂಟ್ ಆಗುತ್ತೆ, ಅದಕ್ಕೆ ಕೊಬ್ಬರಿ ಎಣ್ಣೆನೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಈ ಟೈಮಲ್ಲಿ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ಆಗಿರ್ಬೋದು ಮತ್ತು ಸ್ಕಿನ್ ಆಗಿರ್ಬೋದು ತುಂಬ ರಫ್ ಆಗೋ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟು ಎಲ್ಲ ಪ್ರೆಗ್ನೆನ್ಸಿಯವ್ರಿಗೂ ಸಹಿತ ಸ್ಕಿನ್ನು ತುಂಬ ಇದಾಗಿರುತ್ತೆ, ಡ್ರೈನೆಸ್ ಅನ್ನಿಸ್ತಾ ಇರುತ್ತೆ. ನನ್ನ ಸ್ಕಿನ್ನು ಈ ಸರಿ ಬಂದುಬಿಟ್ಟು ಅಷ್ಟೊಂದು ಡ್ರೈನೆಸ್ ಅನ್ನಿಸ್ತಾ ಇಲ್ಲ. ಯಶು ಪ್ರೆಗ್ನೆನ್ಸಿಲಂತೂ ತುಂಬ ಡ್ರೈನೆಸ್ ಅನ್ನಿಸ್ತಾ ಇತ್ತು, ತುಂಬ ಬ್ಲ್ಯಾಕ್ ಆಗಿದ್ದೆ. ಇವಾಗ ಅಷ್ಟೊಂದಾಗಿ ಏನಿಲ್ಲ, ಸ್ವಲ್ಪ ಗ್ಲೋನೆಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಯಶು ಪ್ರೆಗ್ನೆನ್ಸಿಲಿ ಸಖತ್ತು ಬ್ಲ್ಯಾಕ್ ಇದ್ದೆ, ಇವಾಗ ಮಾತ್ರ ಕುತ್ತಿಗೆ ಭಾಗದಲ್ಲಿ ಮಾತ್ರ ಕಪ್ಪು ಥರ ಕಾಣ್ತಾ ಇದೆ. ಹೋದ ಪ್ರೆಗ್ನೆನ್ಸಿಲೇನೋ ಆ ರೀತಿ ಆಗಿರಲಿಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿತ್ತು ನನ್ನ ದಿನನಿತ್ಯ ರೋಟೀನು. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಪುಟ್ಟದಾಗ ಒಂದು ಲೈಕ್ ಮಾಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಲೈಕ್ ಮಾಡಿ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಹಿತ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್ ಬಾಯ್.